ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇದು ನನ್ನ ಎರಡನೇ ಲಾಗ್ ಹೌದು. ಫಸ್ಟ್ ಲಾಗ್ ಬಂದುಬಿಟ್ಟು ತುಂಬ ತಿಂಗಳುಗಳೇ ಆಗೋಯಿತು. ಆಗಿಂದ ನಾನು ಸ್ಕಿನ್ ಕೇರ್ ಮತ್ತು ಬ್ಯೂಟಿ ಟಿಪ್ಸ್ ಮತ್ತು ಹೇರ್ ಸ್ಟೈಲ್ ಈ ಥರ ಮಾಡ್ತಾಯಿದ್ದೆ, ಮತ್ತು ಇನ್ಫಾರ್ಮೇಷನ್ ಕೂಡ ಕೊಡ್ತಾಯಿದ್ದೆ, ಜಾಬು ಆ ಥರ ಎಲ್ಲ. ಇನ್ಮೇಲಿಂದ ಲಾಗಲ್ಲೇ ಎಲ್ಲನೂ ತಿಳಿಸೋಣ ಅಂತಿದ್ದೀನಿ. ಅಂದರೆ ನಮ್ಮ ಚಾನಲಲ್ಲಿ, ಅಂದರೆ Nandaadeepa ಚಾನಲಲ್ಲಿ ಬಂದುಬಿಟ್ಟು ಇನ್ಮೇಲೆ ಲಾಗ್ಸ್ ಮತ್ತು skin care, hair style ಮತ್ತು ಇನ್ನೂ ಹಲವಾರು ರೀತಿಯ ಅಂದರೆ ಉದ್ಯೋಗ ಮಾಹಿತಿ ಸಮೇತ ನಾನು ಇದರಲ್ಲೇ ಹೇಳೋಣ ಅಂತಿದ್ದೀನಿ. ಸುಮ್ಮನೆ ಸಪ್ರೇಟಾಗಿ ಮಾಡೋದು ಬೇಡ, ಎಲ್ಲ ಒಂದರಲ್ಲೇ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ನನ್ನ ಎರಡನೇ ಲಾಗ್ ಹೌದು. ತುಂಬ ಎಕ್ಸೈಟ್ ಆಗಿದ್ದೀನಿ, ಎಲ್ಲರ ನೋಡಿಬಿಟ್ಟು ಸಪೋರ್ಟ್ ಮಾಡ್ತೀನಿ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇವತ್ತಿನ ಎರಡನೇ ಲಾಗ್ನ ಸ್ಪೆಷಲ್ ಏನಪ್ಪ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿದು. ಈ ಕಡೆ ಅಂದರೆ KGF ಕಡೆ ಎಲ್ಲ, ನಾವಿರೋದು KGF ಹೌದು. ಆಲ್ರೆಡಿ ನಾನು ಕೆಲವು ಒಂದು ವೀಡಿಯೋದಲ್ಲೇನೋ ಇಂಟ್ರೊಡ್ಯೂಸ್ ಕೂಡ ಮಾಡ್ಕೊಂಡಿದ್ದೀನಿ KGF ಅಲ್ಲಿ ಇರೋದು ಅಂತೇಳಿ. ಈ KGF ಅಲ್ಲಿ ಬಂದುಬಿಟ್ಟು ಏನಂದರೆ ಇಲ್ಲಿ ತಮಿಳಿಯನ್ಸ್ ತುಂಬ ಜಾಸ್ತಿ ಇದ್ದಾರೆ. ಅಂದರೆ ಆಂಧ್ರ ಕರ್ನಾಟಕ ಬಾರ್ಡ್ರ್ ಆಗಿರೋದ್ರಿಂದ ಇಲ್ಲಿ ಎಲ್ಲ ಜನರು ಇದ್ದಾರೆ. ಅಲ್ಲಿ ಆಚಾರ ವಿಚಾರಗಳು ಇಲ್ಲಿ ಕರ್ನಾಟಕದಲ್ಲೂ ಕೂಡ ಫಾಲೋಅಪ್ ಮಾಡ್ತಾರೆ. ಯಾಕಂದರೆ ಬಾರ್ಡ್ರ್ ಆಗಿರೋದ್ರಿಂದ ಇಲ್ಲಿ ಕೆಲವು ಆಚಾರ ವಿಚಾರಗಳು ಅಲ್ಲಿ ಕೂಡ ಫಾಲೋಅಪ್ ಮಾಡ್ತಾರೆ. ಅದೇ ರೀತಿ ಸುಬ್ರಹ್ಮಣ್ಯ ಸ್ವಾಮಿದು ಇಲ್ಲಿ ಹಬ್ಬ ಅಂದರೆ ತಿಂಗಳು ಹುಟ್ಟುತ್ತೆ ಅಂತ ಹೇಳ್ತಾರೆ ಈ ಕಡೆಲ್ಲ. ನಂದು ಬೇರೆ ಊರಾದರೂ ಕೂಡ ನಾವು ಇಲ್ಲಿ ಇರೋದ್ರಿಂದ ನಾನು ಕೂಡ ಅದನ್ನು ಫಾಲೋಅಪ್ ಮಾಡ್ತಿದ್ದೀನಿ. ಅದೆಲ್ಲ ಇನ್ಮೇಲೆ ತಿಂಗಳು ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೆ ಯಾವ ಥರ ಆಗುತ್ತೆ ಅಂತ ಎಲ್ಲ ವೀಡಿಯೋ ಮಾಡಿ ತೋರಿಸ್ತೀನಿ. ತುಂಬ ಡಿಫ್ರೆಂಟ್ ಆಗಿರುತ್ತೆ, ತುಂಬ ನನಗೂ ಕೂಡ ಒಂಥರ ಖುಷಿ ಅನ್ನಿಸ್ತು. ಅಂದರೆ ನಂಬಿಕೆ ಬರದೇ ಇರೋರು ಕೂಡ ಅದು ನೋಡಿಬಿಟ್ಟು ನಂಬಬಹುದು, ಆ ಥರ ಎಲ್ಲ ಇದೆ. ತೋರಿಸ್ತೀನಿ ಒಂದೊಂದಾಗಿನೇ. ಮತ್ತು ಅದು ಹಬ್ಬ ಆಗೋದಕ್ಕಿಂತ ಮುಂಚಿತವಾಗಿಯೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ನಾನ್ ವೆಜ್ ತಿನ್ನೋದಾಗಲಿ, ತುಂಬ ರೂಲ್ಸ್ ಅಂದರೆ ತುಂಬ ಕಟ್ಟುನಿಟ್ಟಾಗಿ ಎಲ್ಲ ಮಾಡಬೇಕು. ಅಂದರೆ ಇದು ಎಲ್ಲರೂ ಅಂತಾರೆ ದೇವ್ರು ಈ ಥರ ಹೇಳ್ತಾನೆ ನಿಮಗೆ ಈ ಥರ ಇರ್ರಿ, ಆ ಥರ ಏನಲ್ಲ. ಅಂದರೆ ನಮ್ಮ ನಂಬಿಕೆ, ಒಂದು ನಂಬಿಕೆ. ನಾವು ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದೀವಿ ಅಂದರೆ ಕೆಲವು ಆಚಾರ ವಿಚಾರಗಳು ಕೂಡ ರೆಸ್ಪೆಕ್ಟ್ ಮಾಡಬೇಕಾಗುತ್ತೆ. ಎಲ್ಲನೂ ನಂಬಿ ಅಂತ ನಾನು ಹೇಳ್ತಾ ಇಲ್ಲ, ಕೆಲವು ನಂಬಿಕೆ ಇರೋರು ನೋಡ್ಕೊಂಡು ಹೋಗ್ಬೋದು. ನಾವು ನಂಬಿದ್ದೀವಿ, ನಮಗೂ ಕೂಡ ಏನೋ ಒಂದು ಒಳ್ಳೇದಾಗಿದೆ. ಸೊ ಹಂಗಾಗ್ಬಿಟ್ಟು ನಾವು ಕೂಡ ನಾನು KGF ಅವಳಲ್ಲ, ಆದರೂ ಕೂಡ ಇಲ್ಲಿ ಬಂದಮೇಲೆ ಇಲ್ಲಿ ಆಚಾರ ವಿಚಾರಗಳು ನನಗೂ ಕೂಡ ಸರಿ ಅನ್ನಿಸ್ತು, ಚೆನ್ನಾಗಿದೆ ಹೌದು ಅಂತ ಅನ್ನಿಸ್ತು. ನಮ್ಮ ಲೈಫಲ್ಲಿ ಕೂಡ ಕೆಲವೊಂದು ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಿದಾಗೆ ಆ ಪಾಸಿಟಿವ್ ಎನರ್ಜಿ ತುಂಬ ಕೂಡ ಒಂದು ದೇವರಂತಲೂ ಕೂಡ ಹೇಳ್ಬೋದು. ನಮ್ಮ ಮನೆಗೆ ತುಂಬ ಜಾಸ್ತಿನೇ ಭಕ್ತಿ ಹೌದು. ಸೊ ಹಂಗಾಗ್ಬಿಟ್ಟು ನಾವು ಈ ವರ್ಷಕ್ಕೆ ಒಂದ್ಸಾರಿ ಈ ಕಡೆ ಕಾವಡೆ ಅಂತ ಹೇಳ್ತಾರಲ್ಲ, ಕಾವಡೆ ಅಂದರೆ ಏನು, ಮತ್ತು ಮಾಲೆನ ಹೆಣ್ಮಕ್ಳು ಹಾಕ್ತಾರೆ, ಗಂಡು ಮಕ್ಳು ಹಾಕ್ತಾರೆ. ಅಂದರೆ ಇಲ್ಲಿ ನನಗೂ ಕೂಡ ಗೊತ್ತಿರಲಿಲ್ಲ ಮಾಲೆ ಅಂದರೆ. ನಮ್ಮ ಕಡೆ, ನಮ್ಮದು ಉತ್ತರ ಕರ್ನಾಟಕ ಹೌದು, ಅಲ್ಲೆಲ್ಲ ನಮ್ಮ ಕಡೆ ಏನಂತಿದ್ರು, ಹೆಣ್ಮಕ್ಳು ಮಾಲೆ ಹಾಕ್ತಾರ. ಹೌದು ಫ್ರೆಂಡ್ಸ್, ಈ ಕಡೆ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ಹೆಣ್ಮಕ್ಳು ಕೂಡ ಮಾಲೆ ಹಾಕ್ತಾರೆ. ಆಮೇಲೆ ಕಾವಡೆ ಅಂತ ಹೇಳ್ಬಿಟ್ಟು ಎತ್ತುತ್ತಾರೆ. ಅದು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರೂಫ್ ಸಮೇತ ತೋರಿಸ್ತೀನಿ ಯಾವ ಥರ ಅಂತ. ತುಂಬ ಖುಷಿ ಕೂಡ ಆಗುತ್ತೆ. ಕೆಲವ್ರು ಅನ್ಬೋದು ಇದು ಮೂಢನಂಬಿಕೆ ಅಂತ.
ಇಲ್ಲಿ ಮೂಢನಂಬಿಕೆ ಅನ್ನೋದಕ್ಕಿಂತ ಆ ಪ್ರಯೋಗ ಮಾಡ್ತಾರಲ್ವ, ಅವ್ರಿಗೆ ನೋವು ಆಗ್ಬೇಕಲ್ವಾ. ಎಲ್ಲ ವಿಡಿಯೋನು ನಾನು ಪ್ರೂಫ್ಸ್ ಅಂತ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಥವಾ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಇವತ್ತು ಬಂದ್ಬಿಟ್ಟು ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು ನಾನು. ಯಾಕಂದರೆ ನಾಳೆ ತಿಂಗಳ ಊಟದಂತ ಹೇಳ್ಬಿಟ್ಟು ಎಲ್ಲ ಸಾಮಾನುಗಳಂದರೆ ನಾನ್ ವೆಜ್ ಏನು ಮಾಡೋಂಗಿಲ್ಲ. ಇನ್ಮೇಲಿಂದ ಒಂದೊಂದು ವರ್ಷ ಒಂದೊಂದು ಥರ ಬಂದಿರುತ್ತೆ. ಒಂದೊಂದು ವರ್ಷ 15 ಡೇಸ್ ಇರುತ್ತೆ, ಒಂದು ವರ್ಷ 9 ದಿನ ಮಾತ್ರ ಬಂದಿರುತ್ತೆ, ಆ ಥರ. ಸೊ ಹಂಗಾಗ್ಬಿಟ್ಟು ಮತ್ತು ಕ್ಲೀನಿಂಗ್ ಅಷ್ಟೇ. ಇದ್ರ ಜೊತೆಗೆ ನಿಮಗೆ ಒಂದು ಸ್ಕಿನ್ ಕೇರ್ ಬಗ್ಗೆ ಕೂಡ ತಿಳಿಸೋಣ ಅಂತಿದ್ದೀನಿ. ಅಂದರೆ ನಿರ್ಗೆ ನಿರ್ಗೆ ಬಂದಿರುತ್ತಲ್ಲ ಮುಖದ ಮೇಲೆಲ್ಲ, ಆ ಥರ ನಿರ್ಗೆ ಎಲ್ಲ ಮಾಯ ಆಗಿಬಿಟ್ಟು ನಾವು ಒಂದು ಚೆನ್ನಾಗಿ ನಮ್ಮ ಸ್ಕಿನ್ನು ಕ್ಲಿಯರಾಗಿ ಕಾಣಿಸೋದಕ್ಕೆ ಏನು ಟಿಪ್ಸ್ನ ಫಾಲೋ ಮಾಡ್ಬೋದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಕ್ಲೀನಿಂಗ್ ಬಗ್ಗೆ ಏನೂ ತೋರಿಸಲ್ಲ ಅನ್ಕೊಂಡು ತೋರಿಸಲ್ಲ ಅಷ್ಟು, ಯಾಕಂದರೆ ಎಲ್ಲ ಹೆಂಗೆ ಬೇಕಂಗೆ ಹಂಗೆ ಇದೆ. ಅದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನನಗೆ ಪೂಜೆ ಮಾಡೋದಂದ್ರೆ ತುಂಬ ಇಷ್ಟ, ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಹೌದು. ಬಟ್ ಇಲ್ಲಿ ಕ್ವಾರ್ಟರ್ಸಲ್ಲಿ ಬಂದುಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾವಿರೋದು ಕ್ವಾರ್ಟರ್ಸ್ ಹೌದು. ಇಲ್ಲಿ ಪೂಜೆ ಕೋಣೆ ಯಾವ ಕ್ವಾರ್ಟರ್ಸಲ್ಲಿ ಕೂಡ ಇರೋದಿಲ್ಲ, ಪೊಲೀಸ್ ಕ್ವಾರ್ಟರ್ಸಲ್ಲಿ ನಾವಿರೋದು. ಎಸ್ಪೆಷಲಿ ನಾನು ಪೊಲೀಸ್ ಕ್ವಾರ್ಟರ್ಸ್ ಮಾತ್ರ ನೋಡಿರೋದು ಅಂತ ಅನ್ಕೋಬೇಡಿ, ಬೇರೆ ರೀತಿ ಕ್ವಾರ್ಟರ್ಸ್ ಕೂಡ ನೋಡಿದ್ದೀನಿ. ಬಟ್ ಯಾವ ಕ್ವಾರ್ಟರ್ಸಲ್ಲಿ ಕೂಡ ದೇವರ ಕೋಣೆ ಇರೋದಿಲ್ಲ, ಯಾಕಂತ ನನಗೆ ಇವತ್ತಿನವರೆಗೂ ಗೊತ್ತಾಗಿಲ್ಲ. ಹಂಗಾಗಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನೂ ಮಾಡ್ಕೋಬೇಕೇನೋ ಬೇರೆ ಬೇರೆದು. ಬಟ್ ಮಕ್ಕಳು ತುಂಬ ಚಿಕ್ಕವರಿರೋದ್ರಿಂದ ಇಷ್ಟು ದಿನ ಏನೂ ಪ್ಲ್ಯಾನ್ ಮಾಡೋಕ್ಕಾಗಿರಲಿಲ್ಲ. ನೋಡಿ, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ನಿಮಗೆ ಸ್ಕಿನ್ ಕೇರ್ ಬಗ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದ್ರ ಜೊತೆಗೆ ಒಂದು ಸ್ಕಿನ್ ಕೇರ್ ಬಗ್ಗೆ ಕೂಡ ಮಾಡಿದ್ರೆ ಇದೇ ವಿಡಿಯೋದಲ್ಲೇ ಇದು ಮಾಡ್ಕೊತೀನಿ, ಶೇರ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಮುಖದ ಮೇಲೆ ನಿರ್ಗೆ ಏನು ಇರುತ್ತಲ್ವ, ಅದೆಲ್ಲ ಕ್ಲಿಯರ್ ಆಗಿ ಹೋಗ್ಬಿಟ್ಟು ನಮಗೆ ವಯಸ್ಸಾಗೋಗಿದೆ ಆ ಥರ ಅನ್ಸಿದ್ರೆ ಒಂದು ಸ್ವಲ್ಪ ಹಂಗೆ ಅನ್ಸೋದು. ಈಗೆಲ್ಲ ಹೆಣ್ಮಕ್ಳಿಗೂ ತುಂಬ ಆಸೆ ಇರುತ್ತೆ, ಯಾವುದೇ ಥರ ಮಾರ್ಕ್ ಆಗಲಿ ಅಥವಾ ರಿಂಕಲ್ಸ್ ಅಂತ ಏನು ಹೇಳ್ತೀವಲ್ವ, ಅದೆಲ್ಲ ಮಾಯ ಆಗುತ್ತೆ. ಅಂದರೆ ಇವಾಗ ನ್ಯಾಚುರಲ್ ಆಗಿ ನೋಡೋಣ. ನೋಡಿ, ಇಲ್ಲಿ ನಾನೊಂದು ಕ್ಯಾರೆಟ್ ತೊಗೊಂಡು ಚಿಕ್ಕ ತೊಗೊಂಡಿದ್ದೆ. ಅಂದರೆ ಈಗ ಒಂದು ಸರಿಗೆ ಹಚ್ಕೊಳ್ಳೋಕ್ಕೆ ಫ್ರೆಶ್ ಆದರೆ ತುಂಬ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ನೋಡಿ, ಇದರಿಂದ ತುರ್ಕೊಳ್ತೀನಿ. ಇದರಲ್ಲಿ ಯಾಕಂತಂದರೆ ನಿಮಗೆ ಇದು ಮಿಕ್ಸಿಗೆ ಹಾಕೊಂಡ್ರೆ ಕೂಡ ಇದ್ರ ರಸ ಚೆನ್ನಾಗಿ ಸಿಗುತ್ತೆ. ಬಟ್ ನಾನು ಇಲ್ಲಿ ತುರ್ಕೊಳ್ಳೋದ್ರಿಂದ ಕರೆಂಟ್ ಹೋಗಿದೆ, ಹಂಗಾಗಿ ನಾನು ಇಲ್ಲಿ ತುರಿದು ತೋರಿಸ್ತಾ ಇದ್ದೀನಿ. ನಿಮಗೆ ತುರ್ಕೊಂಡಾಗ ಅಷ್ಟು ಕ್ಲಿಯರಾಗಿ ಇದರ ರಸ ಬರಲಿಲ್ಲ ಅಂತಂದರೆ ಕ್ಯಾರೆಟಿನ ರಸ ಮಿಕ್ಸಿಗೆ ಹಾಕೊಂಡ್ರೆ ಕೂಡ ಚೆನ್ನಾಗಿ ಬರುತ್ತೆ. ಆ ಥರ ಟ್ರೈ ಮಾಡಿ. ನಾನು ಈ ಬೌಲಲ್ಲಿ ಈ ಕ್ಯಾರೆಟ್ ತುರ್ಕೊಂಡು ಇದರಲ್ಲಿ ತೊಗೊಂಬರ್ತೀನಿ ರೀ. ಫ್ರೆಂಡ್ಸ್ ನೋಡಿ, ಇದು ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಇದನ್ನು ಚೆನ್ನಾಗಿ ಕಿವುಚ್ಕೊಳ್ಳಿ ಒಂದ್ಸಾರಿ. ನೀವು ಈ ಥರ ಕಿವುಚ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನಾನು ಕರೆಂಟ್ ಹೋಗಿರೋದ್ರಿಂದ ನಿಮಗೆ ಈ ಥರ ತುರಿದ್ಬಿಟ್ಟು ತೋರಿಸ್ತಿದ್ದೀನಿ. ಇದರಲ್ಲಿ ತುರಿದ್ರೂ ಕೂಡ ರಸ ಬರುತ್ತೆ. ಮತ್ತು ಚೆನ್ನಾಗಿ ಈ ಥರ ಕಿವುಚ್ಬಿಟ್ಟು ಈ ಕ್ಯಾರೆಟ್ ರಸಕ್ಕೆ ಸ್ವಲ್ಪ ನಾವು ಒಂದು ಸ್ಪೂನಷ್ಟು ಅಥವಾ ಹಾಫ್ ಸ್ಪೂನಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ ನಾನು. ಜೇನುತುಪ್ಪ ನೋಡಿ, ಇದು ನ್ಯಾಚುರಲ್ ಆಗಿರ್ತಕ್ಕಂಥ ಜೇನುತುಪ್ಪ ಹೌದು. ನೋಡಿ, ಇದನ್ನು ನಾನು ಇಲ್ಲೇ ನಮ್ಮ ಕ್ವಾರ್ಟರ್ಸಲ್ಲೇ ಸಿಕ್ಕಿದ್ದು. ಇಲ್ಲಿ ಗಿಡ ಗಿಡ ಮರಗಳು ತುಂಬ ಚೆನ್ನಾಗಿದ್ದಾವೆ. ಹಂಗಾಗಿ ಜೇನು ನಮಗೆ ನ್ಯಾಚುರಲ್ ಆಗಿ ಸಿಕ್ಕಿದ್ದು. ನ್ಯಾಚುರಲ್ ಆಗಿ ಸಿಕ್ಕರೆ ತುಂಬ ಒಂದು ಸ್ಕಿನ್ನಿಗೆ ತುಂಬ ಒಳ್ಳೇದಲ್ವ. ಸೊ ನೋಡಿ, ನಾನಿಲ್ಲಿ ಒಂದು ಹಾಫ್ ಸ್ಪೂನಷ್ಟು ಜೇನುತುಪ್ಪನ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಹಾಫ್ ಸ್ಪೂನ್ ಅಥವಾ ಒಂದು ಸ್ಪೂನ್ ಅಷ್ಟು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಮ್ಮ ಮುಖಕ್ಕೆ ಹಚ್ಕೋಬೇಕು. ನಮ್ಮ ಮನೆಯವ್ರು ಕೂಡ ಪಾಪ ತುಂಬ ಹೆಲ್ಪ್ ಮಾಡ್ತಾರೆ ನನಗೆ. ಈಗ ಮಧ್ಯಾಹ್ನ ಡ್ಯೂಟಿ ಇದೆ ಅವ್ರದ್ದು. ಸೊ ಹಂಗಾಗಿ ಪಾಪ ಅಡುಗೆ ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ ಸೌಂಡ್ ಬರುತ್ತೆ, ಏನು ಅನ್ಕೋಬೇಡಿ. ಎರಡು ಒಂದೇ ಸರಿ ಆಗ್ಬಿಡ್ಲಿ. ಮಗಳು, ಚಿಕ್ಕ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳು ಕೂಡ ಬರ್ತಾಳಲ್ವಾ. ಸೊ ಹಂಗಾಗಿ ಎಲ್ಲ ಬರೋಷ್ಟೊತ್ತಿಗೆ ವಿಡಿಯೋ ಮಾಡಿ ಮುಗಿಸ್ಕೊಳ್ಳೋಣ ಅಂತ. ನೋಡಿ ಫ್ರೆಂಡ್ಸ್, ಜೇನುತುಪ್ಪನು ಮತ್ತು ಕ್ಯಾರೆಟ್ ಜ್ಯೂಸ್ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಮುಖ ತೊಳ್ಕೊಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಆಗಲೇ ಕುಕ್ಕರ್ ಸೌಂಡ್ ಬಂತು, ಹಂಗಾಗಿ ಇದು ಮಾಡಿದೆ. ಈಗ ನೋಡಿ, ಯಾವುದೇ ಒಂದು ಫೇಸ್ ಪ್ಯಾಕ್ ಆಯಿತು ಅಥವಾ ನಾವು ಏನೇ ಮುಖಕ್ಕೆ ಅಪ್ಲೈ ಮಾಡಿದ್ರು ಫಸ್ಟು ಮುಖ ತೊಳ್ಕೊಂಡು ಒರೆಸ್ಬಿಟ್ಟು ತೇವಾಂಶನೆಲ್ಲ ಒರೆಸ್ಬಿಟ್ಟು ಹಚ್ಕೋಬೇಕು. ಹಂಗಾದ್ರೆ ಮಾತ್ರ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ನಾನು ಇಲ್ಲಿ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಒರೆಸ್ಕೊಂಡಿದ್ದೀನಿ. ಈಗ ನೋಡಿ, ಇದು ಹಚ್ಕೊಳ್ತೀನಿ. ನೋಡಿರಿ, ಇದು ಜೇನುತುಪ್ಪನೂ ಮತ್ತು ಕ್ಯಾರೆಟ್ ಜ್ಯೂಸು ಎರಡೂ. ಜ್ಯೂಸ್ ನಿಮಗೆ ನಾನು ಹೇಳ್ದಲ್ಲ ಆಲ್ರೆಡಿ, ಮಿಕ್ಸಿಗೆ ಕೂಡ ಹಾಕೋಬೋದು ಅಂತ. ಆ ಥರ ಹಾಕ್ಕೊಂಡಾದಮೇಲೆ ನೀವು ಮುಖಕ್ಕೆ ಡೈಲಿ ನೈಟ್ ಆಗಲಿ ಅಥವಾ ಬೆಳಗ್ಗೆ ಆಗಲಿ ಈ ಥರ ಹಚ್ಕೊಂಡು ನಮ್ಮ ಇದು ಸ್ಕಿನ್ ಮೇಲೆ ಏನಾದರೂ ಸುಕ್ಕು ಇದ್ದರೆ ಅಥವಾ ಏನಾದರೂ ಡಾಟ್ಸ್ ಇದ್ರೆ ಕೂಡ ಹೋಗುತ್ತೆ. ಮತ್ತು ಇನ್ನೊಂದು ನಿಮಗೆಲ್ಲ ಗೊತ್ತು, ಜೇನುತುಪ್ಪ ನಮ್ಮ ಮುಖಕ್ಕೆ ಹಚ್ಕೊಂಡ್ರೆ ವೈಟ್ ಕೂಡ ಆಗ್ತೀವಿ ಅಂತ, ತುಂಬ ಚೆನ್ನಾಗಿ ವೈಟ್ ಕೂಡ ಆಗ್ತೀವಿ. ಮತ್ತು ನಿಮಗೆ ಮುಖಕ್ಕಷ್ಟೇ ಅಲ್ಲ ಅಂತಂದರೆ ಕತ್ತು ಭಾಗದಲ್ಲಿ ಕೂಡ ಹಚ್ಕೋಬೋದು. ಈ ಥರ ಹಚ್ಬಿಟ್ಟು ಮಸಾಜ್ ಮಾಡ್ಕೋಬೇಕು. ಒಂದು 30 ಸೆಕೆಂಡ್ 40 ಸೆಕೆಂಡ್ ಅಷ್ಟೇ ಮಸಾಜ್ ಮಾಡ್ಕೊಳ್ಳಿ ಸಾಕು. ಇದನ್ನ ಹಚ್ಕೊಂಡು ಒಂದು 5 ನಿಮಿಷ ಅಥವಾ 10 ನಿಮಿಷ ಆದಮೇಲೆ ಸ್ವಲ್ಪ ಚೆನ್ನಾಗಿ ಒಣಗಲಿ. ಒಣಗಿದಾದ್ಮೇಲೆ ತಣ್ಣೀರಿನಿಂದ ಮುಖನ ವಾಶ್ ಮಾಡಿಕೊಂಡ್ರೆ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಂದರೆ ವಾರದಲ್ಲಿ 2 ಸರಿ 3 ಸರಿ ಜಾಸ್ತಿ ಸುಕ್ಕಿದ್ದಾರೆ ಅಂದರೆ, ಸ್ವಲ್ಪ ಸುಕ್ಕಿದ್ದಾರೆ ಅಂದರೆ ಒಂದು ವಾರದಲ್ಲಿ ಒಂದು ಸರಿ ಮಾಡಿದ್ರೆ ಸಾಕು. ಸ್ವಲ್ಪ ಜಾಸ್ತಿ ಇದೆ ಆ ಥರ ಎಲ್ಲ ನೆರಿಗೆ ಥರ ಅಂತ ಆ ಥರ ಇರೋರು ಮತ್ತು ಒಂದು ವಾರದಲ್ಲಿ ಒಂದು 2ರಿಂದ 3 ಸರಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಜೇನುತುಪ್ಪ ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ವೈಟ್ ಆಗಿ ಮಾಡುತ್ತೆ, ಮತ್ತು ಗ್ಲೋ ಆಗಿ ಕೊಡುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೆರಿಗೆ ಎಲ್ಲ ಹೋಗ್ಬಿಟ್ಟು, ನೆರಿಗೆ ನಾವು ಎಷ್ಟೇ ಕಲರ್ ಇದ್ರೂ ನೆರಿಗೆ ಥರ ಇದ್ದರೆ.
ವಯಸ್ಸಾದವ್ರ ಥರ ಕಾಣಿಸ್ತೀವಿ ಮತ್ತೊಂಥರ ಜೋತ್ ಬಿದ್ದಂಗೆ ಅನಿಸುತ್ತೆ. ಆದ್ದರಿಂದ ನಾವು ಜೇನುತುಪ್ಪ ಬಂದ್ಬಿಟ್ಟು ತುಂಬ ಒಳ್ಳೇದಂತಲೇ ಕೂಡ ಹೇಳ್ಬೋದು. ನೋಡಿ, ಒಣಗಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಅಷ್ಟರೊಳಗೆ ಕುಕ್ಕರ್ಗೆ ನಾನು ಸಾಂಬಾರು ಇಟ್ಟಿದ್ದೆ, ಅದನ್ನೆಲ್ಲ ಮುಗಿಸ್ಕೊಂಡು ಅದೆಲ್ಲ ಒಣಗಷ್ಟೊತ್ತಿಗೆ ಅದನ್ನೆಲ್ಲ ಕೆಲಸ ಮಾಡಿ ಮುಗಿಸ್ಕೊಂಬರ್ತೀನಿ.
ನೋಡಿ, ನಾನು ಇಲ್ಲಿ ಸಾಂಬಾರು ಮಾಡಿದೆ ಆಗಲೇ, ನಿಮಗೆ ಫುಲ್ ಇದೇನು ತೋರಿಸಿಲ್ಲ. ಮಧ್ಯಾಹ್ನ ನಮ್ಮ ಮನೆಯವರಿಗೆ ಡ್ಯೂಟಿ ಟೈಮ್ ಆಗುತ್ತೆ ಅಂತೇಳಿ ಬೇಗ ವೀಡಿಯೋ ಮಾಡ್ಕೊತಾನೆ ನಾನು ಇಲ್ಲಿ ಸಾಂಬಾರು ಮಾಡಿಕೊಂಡೆ. ರೈಸ್ ಅವ್ರಿಗೆ ಆಲ್ರೆಡಿ ಬಾಕ್ಸಿಗೆ ಹಾಕಿದ್ದೀನಿ, ಆಮೇಲೆ ತೋರಿಸ್ತಿರೋದು ನಿಮಗೆ ಮಾಡಿರೋ ಅಡುಗೆನ. ಬಾಕ್ಸಿಗೆ ಅವ್ರಿಗೆ ಹಾಕ್ಬಿಡಿ, ಅವ್ರಿಗೆ ಅವರು ಡ್ಯೂಟಿಗೆ ಹೋಗ್ತದಾರ. ಸೊ ಹಂಗಾಗಿ ಕ್ಯಾಮ್ರಾ ಮುಂದೆ ಅವ್ರು ಬರೋದಕ್ಕೆ ತುಂಬ ನಾಚ್ಕೊಳ್ತಾರೆ ನಮ್ಮ ಮನೆಯವರು. ಸೊ ಹಂಗಾಗಿ ಅವ್ರಿಗೆ ಸುಮ್ಮನೆ ಆಯ್ ಮಾಡಿ ಅಂತ ಹೇಳಿದೆ. ಅವರು ಯೂನಿಫಾರ್ಮ್ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಒಂದು ಮಾರ್ಚ್ ಮಂತಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ಕಾಲು ಗೇಟಾಗಿರೋದ್ರಿಂದ ಶೂ ಹಾಕ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಲೆಕ್ಕದಲ್ಲಿ ಶೂ ಹಾಕ್ಕೊಂಡಿಲ್ಲ, ಯೂನಿಫಾರ್ಮ್ ಕೂಡ ಹಾಕ್ಕೊಂಡಿಲ್ಲ. ಈಗ ಹೋಗ್ಬಿಟ್ಟು ಮಗಳನ್ನ ಕರ್ಕೊಂಡು 12:30ಗೆ ಚಿಕ್ಕ ಪಾಪುದು, ಅಂದರೆ ನನ್ನ ಮಗಳು ಚಿಕ್ಕ ಮಗಳದ್ದು ಸ್ಕೂಲ್ ಮುಗಿಯುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮ ಕ್ವಾರ್ಟರ್ಸ್ ಹೌದು, ಪೊಲೀಸ್ ಕ್ವಾರ್ಟರ್ಸ್ ಹೌದು. ಇದೆಲ್ಲ ಚೆನ್ನಾಗಿದೆ ಒಂಥರ ವಾತಾವರಣ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಒಣಗಿದೆ. ನೋಡಿ, ಚೆನ್ನಾಗಿ ಒಣಗಿದೆ. ಈಗ ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಈಗ ನಾನು ನಿಧಾನವಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಅಷ್ಟರೊಳಗೆ ಚೆನ್ನಾಗಿ ಇದು ಒಣಗಿತ್ತು. ಅವ್ರಿಗೆ ಬಾಕ್ಸ್ಗೆ ಹಾಕ್ಕೊಟ್ಬಿಟ್ಟು ಡ್ಯೂಟಿಗೆ ಕಳಿಸ್ಬಿಟ್ಟು ಈಗ ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀನಿ. ನೋಡಿರಿ, ಈ ಥರ ಅಂಟು ಅಂಟು ಅಂತ ಅನಿಸುತ್ತೆ. ನೀವು ರಸ ಹಾಕಿದ್ರೆ ಕೂಡ ಸಾಕು. ಆದರೆ ನಾನು ಇಲ್ಲಿ ಕರೆಂಟ್ ಹೋಗಿತ್ತು ನಾನು ಆಟ ಆಗಲೇ ವೀಡಿಯೋ ಮಾಡಬೇಕಾದ್ರೆ. ಈಗ ನನ್ನ ಮಗಳು ಬರ್ತಾಳೆ, ಸ್ವಲ್ಪ ಜಾಸ್ತಿ ಕಿರಿಕ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಆಗಲೇ ಹಚ್ಕೊಂಡೆ. ಈಗ ವಾಶ್ ಮಾಡ್ಕೊಂಬರ್ತೀನಿ ರೀ. ನೋಡಿ, ಮುಖ ತೊಳ್ಕೊಂಡು ಬಂದೆ, ತುಂಬ ಕ್ಲಿಯರ್ ಅಂತ ತುಂಬ ನೋಡಿ ಫೇಸ್ ಹತ್ರದಿಂದ. ಜೇನುತುಪ್ಪ ಅಲ್ವಾ, ತುಂಬ ಒಳ್ಳೇದು ಫ್ರೆಂಡ್ಸ್ ಮುಖಕ್ಕೆ. ವೈಟ್ ಕೂಡ ಬರುತ್ತೆ ಮತ್ತು ನೆರಿಗೆ ಎಲ್ಲ ಹೋಗುತ್ತೆ. ಟ್ರೈ ಮಾಡಿ ಒಂದು ಸಾರಿ. ನೋಡಲ್ಲ ಫ್ರೆಂಡ್ಸ್, ಸ್ಕಿನ್ ಕೇರ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಯಾವುದೇ ರೀತಿ ಕ್ರೀಮ್ ಪೌಡರ್ ಹಚ್ಚಿಲ್ಲ ಅಂದರೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ತುಂಬ ಅಂದರೆ ತುಂಬ ಒಳ್ಳೇದಾಗೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ತುಂಬ ಅಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್. ನ್ಯಾಚುರಲ್ ಆಗಿ ಯಾವುದೇ ರೀತಿ ಪಿಂಪಲ್ಸು ಮತ್ತು ವೈಟು ಮತ್ತು ಯಾವುದೇ ನಿರ್ಗಿಗಳು ಮಾರ್ಕು ಯಾವುದೂ ಇರೋದಿಲ್ಲ. ಸೊ ಹಂಗಾಗ್ಬಿಟ್ಟು ಇದನ್ನು ಒಂದು ಒಮ್ಮೆ ಟ್ರೈ ಮಾಡಿ. ಅಂದರೆ ಒಂದು 5ರಿಂದ 10 ನಿಮಿಷ ಬಿಟ್ಟು ಕೂಡ ಏನೂ ತೊಂದರೆ ಇಲ್ಲ. ಕೆಲವರೆಲ್ಲ ನೈಟ್ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡ್ಕೊಳ್ತಾರೆ. ಬಟ್ ಸ್ವೀಟ್ ಅಲ್ವಾ, ಇರುವೆ ಗಿರುವೆ ಎಲ್ಲ ಆಗುತ್ತೆ ಅಂತ. ಮತ್ತು ಇದ್ರ ಜೊತೆಗೆ ನೀವು ಇದು ಮಾಡೋಕ್ಕಾಗಿಲ್ಲ ಅಂತಂದರೆ ಇನ್ನೊಂದು ಕೂಡ ಮಾಡ್ಬೋದು. ಏನಂತಂದರೆ ಜೇನುತುಪ್ಪ ಒಂದು ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸೋಡಾ ಅದರಲ್ಲಿ ಹಾಕ್ಬಿಟ್ಟು ಮುಖನ ಕೂಡ ಸ್ವಲ್ಪ ಲೈಟಾಗಿ ಈ ಥರ ಟವಲಿಂದ ಅಥವಾ ಕಾಟನ್ ಬಟ್ಟೆಯಿಂದ ಈ ಥರ ಒರೆಸ್ಕೊಳ್ಳೋದ್ರಿಂದ ಕೂಡ ನಿರಿಗೆಗಳೆಲ್ಲ ಮಾಯವಾಗ್ಬಿಡ್ತತಿ. ಒಂದ್ಸರಿ ಅದನ್ನು ಇದಾಗಿಲ್ಲ ಅಂದರೆ ಅದನ್ನು ಕೂಡ ಟ್ರೈ ಮಾಡಿ. ಇದಂದರೆ ಆಲ್ಮೋಸ್ಟ್ ಕ್ಯಾರೆಟ್ ಮನೇಲಿ ಇದ್ದೇ ಇರುತ್ತೆ, ಚಿಕ್ಕ ಮಕ್ಕಳಿರೋ ಮನೇಲಿ ಜೇನುತುಪ್ಪ ಅಂತ ಇದ್ದೇ ಇರುತ್ತೆ. ಟ್ರೈ ಮಾಡಿದ್ರೆ ತುಂಬ ಒಳ್ಳೇದು ಸ್ಕಿನ್ನಿಗೆ.
ನೋಡಿ ಫ್ರೆಂಡ್ಸ್, ಇದಷ್ಟೇ ಅಲ್ಲ, ಇನ್ನೊಂದು ಉದ್ಯೋಗದ ಮಾಹಿತಿ ಅಂತ ಏನು ಹೇಳ್ತಿದ್ವಲ್ಲ, ಅದು ಹೇಳ್ತೀನಿ ಅಂತ ಕೂಡ ಹೇಳಿದ್ದೆ. ಅದೇನಂತಂದರೆ ಇವಾಗ ಅಂಗನವಾಡಿ ಟೀಚರ್ಸ್ ಏನು ಕಾಲ್ ಫಾರ್ ಆಗಿತ್ತಲ್ವ, ಅದು ಇವಾಗ ಅಪ್ಲಿಕೇಶನ್ ಅಂದರೆ ಬೆಳಗಾವಿ ಜಿಲ್ಲೆಗೆ ಮಾತ್ರ ಬಿಟ್ಟಿದ್ದಾರೆ. ನೋಡಿ, ನೀವು ಯಾರ್ಯಾರು ಆ ಬೆಳಗಾವಿ ಡಿಸ್ಟಿಕ್ ನೋಡ್ತಿದ್ದೀರೋ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಬೆಳಗಾವಿಯಲ್ಲಿರೋ ಯಾವ ಡಿಸ್ಟಿಕಲ್ಲಿ ಮಾತ್ರ ಬಿಟ್ಟಿದ್ದಾರೆ. ನಿಮ್ಗೆ ಇಂಟ್ರೆಸ್ಟ್ ಇರೋರು ಅಪ್ಲಿಕೇಶನ್ ಹಾಕ್ಬಿಟ್ಟು ನೀವು ಯೂಸ್ ಮಾಡ್ಕೋಬೋದು. ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು 10th ಆಗಿರಬೇಕು, ಇಲ್ಲ PUC ಆಗಿರಬೇಕು. ನೀವು ಬೇಕಾದ್ರೆ ಲಿಂಕ್ ಹಾಕಿ ಅಂತಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಾರು ಹಾಕ್ತೀನಿ, ಇಲ್ಲ ಅಂತಂದರೆ ಲಾಸ್ಟ್ ವಿಡಿಯೋ ಎಂಡಲ್ಲಿ ಒಂದು ಫೋಟೋ ಹಾಕ್ಬಿಟ್ಟಿರ್ತೀನಿ, ಅದರಲ್ಲಿ ಲಿಂಕ್ ಸಮೇತ ಇರುತ್ತೆ. ನೀವು ಅದು ನೋಡಿಬಿಟ್ಟು ಅಪ್ಲೈ ಮಾಡ್ಬೋದು. ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಯಾಕಂತಂದರೆ ಈಗ ನನ್ನ ಮಗಳು ಬರ್ತಾಳೆ ಚಿಕ್ಕವಳು ಸ್ಕೂಲ್ 12:30 ಹೌದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.